ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹಾಂ ರೀ.
SVR company ನಮ್ದು.
ಹಾಂ.
Mahalaxmi agri science Rampur ವತಿಯಿಂದ ಬಂದಿರಿ ನಾವು.
ಹಾಂ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಕೇದಾರ್ಲಿಂಗ್ ಬಿಸ್ನಾಳ್ ಅಣ್ಣ.
ಕೇದಾರ್ಲಿಂಗ್ ಬಿಸ್ನಾಡ್ರಿ.
ಹಾಂ ರೀ.
ಊರಿ?
Rampur ರೀ.
Rampur.
ಹಾಂ.
ತಾಲೂಕು ರೀ?
ಸಿಂದಗಿರಿ.
ಜಿಲ್ಲೆ ರೀ?
ಬಿಜಾಪುರ.
ಬಿಜಾಪುರ. ನಿಂಬಿಡಿ ಎಷ್ಟು ವರ್ಷನವ್ರಿ ಇವು?
ಇವು 20 ವರ್ಷನವ್ರಿ.
20 ವರ್ಷನವ್ರಿ.
ಹ್ಞೂ.
ತಳಿ ಯಾವ್ದು ಗೊತ್ತೇನ್ರಿ ಇದು?
ತಳಿ ಇದು ಯಾವ್ದಂಗೆ ಗೊತ್ತಿಲ್ಲ ಸರ್ ಇದು.
ಗೊತ್ತಿಲ್ರಿ.
ಹಾಂ.
ಹಾಂ ಹಾಂ. ಮತ್ತು ಹೋದ ಸಲ ನಿಂಬಿಕಾಯಿ ಇಳುವರಿ ಎಷ್ಟಾಗಿದ್ರಿ ಇದು?
ಇದು ವಾಸಲ ಸರ, ಇದು ಒಟ್ಟು ರೋಗ ಬಿದ್ದಿ ಹೊಂಟೈತ್ರಿ. ಮೊನ್ನೆ ಒಮ್ಮೆ ಹಿಡ್ದೈತ್ರಿ.
ಹಾಂ ರೀ.
ಒಟ್ಟು ಉದುರ್ಯದ ಸರ.
ಹಾಂ ರೀ.
ಗಿಡನೇ ಏನು ಒಟ್ಟು ಒಣಗಲ್ಕತ್ತೀವ್ರಿ.
ಹಾಂ ರೀ.
ಇನ್ನು ಇದು JCB ಹಚ್ಚಿ ಕಿತ್ತಬೇಕಂದವ್ರಿ ಸರ. ಇದೊಂದು ಇಡ್ವೆದ ನೋಡಿ.
ಹಾಂ ರೀ.
ಇವು ಒಂದಿಟ್ಟು ಎಣ್ಣೆ ತಂದು ಹಿಡ್ದಾರ ಸರ. ಈಗ ಚಿಗ್ಯೋದು ಒಂದ್ ಸ್ವಲ್ಪ ಹಿಂಗ ಬಿಡ್ಲಾಕತ್ತಾರ ಸರ.
ಹಾಂ ರೀ.
ನಾವು ಹಿಂಗ ಚಿಗರ ಹಿಂಗ ಹೂವ ಚಿಗರ್ಗಾಯಿ ಈ ಬಿಡ್ಲಾಕತ್ತಾರ ಸರ.
ಈ ಬಿಡತ್ತವ್ರಿ.
ಹಾಂ ರೀ.
ಎಣ್ಣೆ ತಿಂದ್ರಿ ಅಣ್ಣ ಇದು?
ಇಲ್ಲೇ Rampur Mahalakshmi ರೀ.
Ram Mahalakshmi agro Rampur.
ಹಾಂ ರೀ.
ಅದು ವಿಡಿಯೋ ಎಲ್ಲಿ ನೋಡ್ರಿ ನೀವು?
ಯೂಟ್ಯೂಬ್ನಾಗ ನೋಡಿದಾರ ಸರ್.
ಯೂಟ್ಯೂಬ್ ನೋಡ್ರಿ.
ಹಾಂ.
ಯೂಟ್ಯೂಬ್ ನೋಡಿ ತಗೊಂಬಂದಿರಿ.
ಹ್ಞೂ.
ಹಾಂ ಹಾಂ. ಇದು ಗಿಡ ಎಣ್ಣೆ ಹೊಡ್ಕೋತ ಮೊದ್ಲು ಹೆಂಗಿದ್ರಣ್ಣ ಇದು?
ಮೊದಲು ಇದು ಎಣ್ಣೆ ಹೊಡ್ಯಾಕ ಮೊದಲ ಹಿಂಗಾಗಿದ್ದಾರ ಸರ. ಇದು ಎಲ್ಲಿ ಒಟ್ಟು ರೀ ಚಿಕ್ಕ ಚಿಕ್ಕ ರೋಗ ರೀ, ಬರೀ ಇಂಥದ್ದಾಗಿದ್ದಾರ ಸರ.
ಹಾಂ ಹಾಂ
ಒಟ್ಟು ಒಣದು ರೀ.
ಹಾಂ.
ಈಗ ಚಿಗಿಯೋದು ಹಿಂಗ ಇದು ಬಿಡೋದು ಹಿಂಗೆ ಬಿಡ್ಲಾಕತ್ತಾರ ಸರ.
ಈ ಎಣ್ಣೆ ಹೊಡೆದ್ಮೇಲೆ ಚಿಗ ಬಿಡಾತ್ರಿ ಇದು?
ಹಾಂ, ಚಿಗುರು ಬಿಡಾತ್ತಾರ ಸರ ಹಿಂಗ.
ಇದು ಬಿಟ್ಟು ಎಣ್ಣೆ ಹೊಡೆದ್ಮೇಲೆ ಏನ್ರಿ ಇದು?
ಹಾಂ ರೀ.
ಇದು ಹಳಿ ಎಲಿ ಇದು?
ಇದು ಹಳೇದ್ರಿ.
ಎಣ್ಣೆ ಹೊಡೆಯತ್ ಮೇಲೆ ಇದು?
ಹಾಂ ರೀ. ಎಣ್ಣೆ ಹೊಡ್ಯಾಕ ಮೊದಲು ಇವೆಲ್ಲ ಹಿಂಗೆ ಹಿಂಗೆ ಆಗ್ಯಾವ ಸರ.
ಹಾಂ ರೀ.
ಈಗ ಹೊಸ ಚಿಗುರು ಬಿಡ್ಲಾಕತ್ತಾರ ರೀ.
ಇದು ಹೊಸ ಎಲಿ ರೀ ಇದು?
ಹಾಂ.
ಎಣ್ಣೆ ಹೊಡೆದ್ ಬಂದಿದ್ರಿ ಇದು?
ಎಣ್ಣೆ ಹೊಡೆದ್ ಬಳಕ ಸರ.
ಹಾಂ. ಮತ್ತೆ ಹೂವು ಹೆಂಗೆ ಬಂದ್ರಣ್ಣ?
ಏ ಹೂವು ಚಲೋ ಬಂದೈತಣ್ಣ.
ಹಾಂ.
ಹೂವು ಎಲ್ಲ ಪೈಲೆ ಸಿಹಿ ಚಂದ ಬಂದಾವ್ರಿ. ಒಳಗೆ ಕಾಳು ಗಟ್ಟದ್ರಿ.
ಒಳಗೆ ಕಾಳು ಮಟ್ಟಲ್ರಿ ಇಲ್ಲಿ.
ಹಾಂ ರೀ.
ನೋಡ್ರಿ, ಇದು ನೋಡ್ಬೋದು ಇಲ್ಲಿ ನೀವು, ಒಂದು 20-30 ಕಾಯಿನ ಇರ್ಬೋದು ಇವು.
ಹ್ಞೂ ರೀ ಸರ್.
ಅಷ್ಟಕ್ಕಷ್ಟು ಹೂ ಕಾಯಿ ಸಟ್ಟಾವ್ರಿ ಇವು.
ಹಿಂಗೆ ಪೂರ್ತಿ ಹೊಲಕ್ಕೆ ಹಿಂಗೆ ಆಗ್ಯದ ನೋಡ್ರಿ ಸರ್.
ಹೊಲಕ್ಕೆ ಹೊಲ ಹಿಂಗೆ ಇದ್ರಿ.
ಹಾಂ ರೀ.
ಹಾಂ. ಮತ್ತೆ ಬೇರೆ ಕಡೆ ತೋರ್ಸಲ್ಲ ಹೂ ಬಂದಿದ್ದು ಮಾಡಿದ್ದು?
ಈಗ ಸರ ಇವೆಲ್ಲ ಕಾಳೆ ಗಟ್ಟ ನೋಡ್ರಿ ಸರ. ಒಟ್ಟು ರೀ.
ಹಾಂ, ಅಷ್ಟು ರೀ.
ಹಾಂ ಸರ್. ಎಲ್ಲ ಒಟ್ಟು ಕಾಳೆ ನೋಡ್ರಿ ಸರ್.
ಹಾಂ. ಇದೇನ್ರಿ ಪೂರಾ ಟೊಂಗೆ ಟೊಂಗೆ ಪೂರಾ ಕಾಳದಲ್ರಿ ಇದು, ಕಾಳ ಹೂವ.
ಒಟ್ಟು ಅದೇ ಅದ ನೋಡಿ ಸರ. ಇದನ್ನು ಒಟ್ಟು ಅದೇ ಅದ ರೀ.
ಹಾಂ ರೀ.
ಇವು ಮ್ಯಾಲ ಅದಾರ ಸರ, ಕಾಣಲ್ರಿ.
ಮ್ಯಾಗ ಕಾಣಲ್ರಿ ಅವು.
ಹಾಂ, ಎಲ್ಲ ಇವು ಒಟ್ಟು ಅದೇ ಅವ್ರ ಸರ ಈಗ. ಹ್ಞೂ ಸರ್, ಅವೆಲ್ಲ.
ಇಲ್ಲಂತೂ ಪೂರಾ ಟೊಂಗೆ ಟೊಂಗೆ ಹೂವದ್ರಿ ಇಲ್ಲಿ.
ಹ್ಞೂ. ಎಲ್ಲ ಹಿಂಗೆ ಹಿಡ್ದ ನೋಡಿ ಸರ ಈ ಒಟ್ಟು.
ಪೂರಾ ಪಡ ಪಡ ಹೆಂಗದ್ರಿ ಇದು? ಪೂರಾ ಪೂರಾ ಪಡ ಪಡ ಪೂರಾ ಪೂರಾ ಹೂವನೇ ಅದ.
ಹಿಂಗೆ ಹಿಂಗೆ ಅದ ಸರ. ಹಾಂ, ಹೂವು ಕಾಯಿ ಹೂವು ಕಾಯಿನೇ ಅದ ಸರ್.
ಹಾಂ.
ಒಟ್ಟು ರೀ.
ಪೂರಾ ಕಾಳೆ ಅದ್ರದು.
ಒಟ್ಟು ಗಾಳಿ ಅದ ಸರ್ ಅದಟ್ಟು ಈಗ.
ಇದೊಂದು ಗಿಡ ತೋರ್ಸಲ್ಲ.
ಇದೊಂದು ನೋಡ್ರಿ ಸರ, ಈಗ ಹಿಂಗೆ ಹೂ ಬೀಳತ್ತವ್ರಿ.
ಹಾ.
ಹಿಂಗೆ ಕಾಯಿ ಆಗ್ಯಾವ ಸರ್ ಹಿಂಗ ಈ ಸಾದ್ರ ಈಗ.
ಆಲ್ಮೋಸ್ಟ್ ಎಲ್ಲ ಕಾಯಿ ಗಟ್ಟ್ಯಾರ ಇವು.
ಹಾಂ, ಇವು ಕಾಯಿ ಹ್ಞೂ ಸರ್.
ಕಾಯಿ ಸೆಟ್ ಆಗ್ಯಾವ್ರಿ ಇವು. ಹಾ.
ಈಗ ಸದ್ಯದ ಹಿಂಗೆ ಹೂ ಬೀಳಾಕತ್ತಾರ ಮತ್ತೆ ಸರ್ ಈಗ.
ಇಲ್ಲ ನೋಡಿ. ಹಾ.
ಹ್ಞೂ.
ಮೊದಲು ಎಣ್ಣೆ ಎಲ್ಲಿ ಹೊಡಿತೀರಣ್ಣ ಇವಕ್ಕ?
ಮೊದಲು ತಾಂಬದ ತಂದೇವ್ ಸರ.
ತಾಂಬಾದಾಗ ರೀ?
ಹಾಂ.
ಹಾ, ತಾಂಬಾದ ಎಣ್ಣೆ ಅನಿಸ್ತ್ರಿ ನಿಮ್ಗೆ?
ಏನೋ ಅದು ರಿಸಲ್ಟ್ ಕೊಡಲಾಗಿದೆ ಸರ್ ಅದು.
ಹಾ, ಎಷ್ಟು ಸಲ ನೋಡಿದ್ರಿ?
ಅದು ಎರಡು ಸಲ ತಂದು ಹೊಡೆದೇವ್ರ ಸರ, ಏನೋ ಆಲಿಲ್ರಿ ಅದು.
ಹಾ.
ಅದಕ್ಕೆ ಬಿಟ್ಟು ಇದು ತಂದೇವ್ ಸರ, ಇದು ರಿಸಲ್ಟ್ ಕೊಟ್ಟದ.
ಅಂದ್ರೆ ಒಂದು ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತೀರಿ ನೀವು ಎಣ್ಣೆ ಹೊಡ್ಯಾಕೆ?
20ರಿಂದ 30ರ ತನಕ ಖರ್ಚು ಮಾಡ್ತೇವೆ ಸರ್.
20ರಿಂದ 30 ಸಾವಿರ ರೂಪಾಯಿ ತನಕ ಖರ್ಚು ಮಾಡ್ತೀರಿ.
ಹ್ಞೂ ಸರ್.
ಹಾ ಹಾ. ಇಲ್ಲಿ ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ ಎಣ್ಣೆ ತಂದ್ರಲ್ಲ, ಅದು ಎಷ್ಟು ಸಲ ಹೊಡ್ಕೊಂಡ್ರಿ ಎಣ್ಣೆ ನೀವು?
ಹಾಂ, ಈಗ ಒಮ್ಮೆ ಹೊಡೆದೇವ್ರಿ ಸರ್ ಇನ್ನು.
ಒಮ್ಮೆ ಒಂದ್ ಹೊಡ್ರಿ?
ಹಾಂ, ಒಮ್ಮೆ ಹೊಡೆದೆ.
ಹಾ, ಎಷ್ಟು ಪಂಪ್ ಆಗ್ಯದ್ರದು?
ಇದು 20 ಪಂಪ್ ಆಗ್ಯದ.
20 ಪಂಪ್ ಆಗ್ಯದ್ರಿ.
ಹಾಂ.
ಆಲ್ಮೋಸ್ಟ್ ಗಿಡ ಒಂದು 10 ವರ್ಷ 20 ವರ್ಷ ಗಿಡ ಅವ್ರು 20 ಪಂಪ್ ಆಗ್ಯದ.
ಹಾಂ ರೀ.
ಹಾ, ಮತ್ತೆ ಗಿಡದಾಗ ಏನೇನು ಚೇಂಜ್ ಆಗ್ಯದ ನಿಮ್ಗೆ?
ಇವು ಗಿಡ ಅಂಟು ಬೀಳತ್ತಾರ ಸರ, ಅಂಟನು ಕಮ್ಮಿ ಆಗ್ಯಾವ್ರಿ.
ಹಾ.
ಹ್ಞೂ ರೀ. ಎಲ್ಲ ಹಿಂಗೆ ಮತ್ತೆ ಅಂಟು ಗಿಡ ಚಿಗಿಲಿಕತ್ತದ ರೀ.
ಹಾ.
ಹ್ಞೂ.
ಗಿಡದಾಗ ಮ್ಯಾಲ ಹೂ ಜಾಸ್ತಿ ಅಂತೀನ್ರಿ, ಚಿಗುರ ಪಿಗುರೆಲ್ಲ
ಹಾಂ, ಮ್ಯಾಲ ಐತೆ, ಕಾಣಲ್ರಿ ಅದು.
ಕಾಣಲ್ರಿ ಅದು.
ಹಾಂ.
ಹಾ ಹಾ. ಇಲ್ಲ ಕಾಣದಲ್ರಿ ಹೂ ಆಗಿದ್ದು.
ಹಾಂ, ಅವು ಮ್ಯಾಲ ಅದಾವಲ್ರಿ ಸರ, ಗಿಡ ಎತ್ತರ ಅದಾವ್ರಿ, ಕಾಣಲ್ರಿ ಸರ್ ಅವು.
ಇದು ಎಣ್ಣೆ ಹೆಂಗ ಸರ್ ನಿಮ್ಗೆ ಇದು ಇಲ್ಲಿ Rampur ತಂದಿದ್ದು?
ಇದು ಚಲೋ ಅನ್ಸದ ಸರ್.
ಚಲೋ ಅನ್ಸದ್ರಿ.
ಹಾಂ.
ಹ್ಮ್. ಮತ್ ಬೇರೆ ಇದ್ರೆ ಏನಂತೀರಿ ಇದು ಎಣ್ಣೆ ಬಗ್ಗೆ?
ಹಾಂ ಸರ್.
ಬೇರೆ ಇದ್ರೆ ಏನ್ ಹೇಳ್ತೀರಿ ಎಣ್ಣೆ ಬಗ್ಗೆ ರೀ? ಎಣ್ಣೆ ಹೊಡ್ಕೊಳ್ಳೋ ಅಂತ ಹೇಳ್ತಿರೋ ಏನು ಬ್ಯಾಡ ಅಂತ ಹೇಳ್ತಿರೋ? ಎಣ್ಣೆ ಹೆಂಗ ಅನ್ಸಿದ್ ನಿಮ್ಗೆ?
ಹೊಡ್ಕೋತ ಹೇಳ್ತೇವ್ರಿ ಸರ, ರಿಸಲ್ಟ್ ಅದ್ರಿ ಎಣ್ಣೆ ರೀ.
ಹಾ.
ಹಾಂ ರೀ, ಚಲೋ ಅದ, ಬೇಕಾದಂಗೆ ಹೊಡ್ಕೊಳ್ರಿ ಸರ್.
ಹಾ ಹಾ.
ರಿಸಲ್ಟ್ ಅದ್ರಿ ನಮ್ದು. ಮೊದಲು ಮತ್ತೆ ಹಿಂಗೆ ಸೆಳ್ಳಿ ಬಂದಾವ್ರಿ ಹಿಂಗೆ.
ಇವು ಹೊಸ ಚಳಿ ರೀ ಇವು.
ಹೊಸ ಸೆಳ್ಳಿನ ಸರ್ ಇವು.
ಎಣ್ಣೆ ಹೊಡೆದ್ಮೇಲೆ.
ಹಾಂ.
ಹಾ.
ಹಾಂ.
ಎಲ್ಲಿ ಎಣ್ಣೆ ಎಲ್ಲಿ ಎಣ್ಣೆ ಸಿಡಿದು ಎಲ್ಲ ಕಡೆ ಬರೀ ಹೂವ ಪಾಪ ಕೊಂಡಿ ಬರೀ ಅದೇ ಬಂದಾರೆ.
ಹಾಂ, ಅದೇ ಬಂದ ಸರ್. ಇವನು ಎಲ್ಲ ಹಿಂಗೆ ಸಿಗ್ತೀವಿ ಸರ್, ಇವನು ಹಿಂಗೆ.
ಹಾ.
ಹ್ಞೂ.
ಮತ್ ಬೇರೆ ಇದ್ರೆ ಸಜೆಸ್ಟ್ ಮಾಡ್ತೀರಿ ನೀವು?
ಹಾಂ ಸರ್.
ಬೇರೆ ಇದ್ರೆ ಸಜೆಸ್ಟ್ ಮಾಡ್ತೀರಿ ಎಣ್ಣೆ ಬಗ್ಗೆ?
ಎಣ್ಣೆ ಚಲೋ ಅದ್ರ ಸರ, ಹೊಡ್ಕೋ ಬಾ, ರಿಸಲ್ಟ್ ಅದ ರೀ.
ಹಾ.
ಹ್ಞೂ ರೀ ಸರ್, ಬೇಕಾದಂಗೆ.
ಚಲೋ ಅದ್ರಿ.
ಚಲೋ ಅದ, ರಿಸಲ್ಟ್ ಅದ, ಬೇಕಾದಂಗೆ ಹೊಡೀರಿ ಸರ್.
ಹಾ ಹಾ.
ಹಾಂ, ನಮ್ದಂತ ಮೊದಲು ಹೊಡೆದಿದ್ದೇವೆ, ಏನು ಇದ್ದಿತ್ತಲ್ಲ ಸರ.
ಹಾ.
ಇದು ಅಂತೂ ರಿಸಲ್ಟ್ ಕೊಟ್ಟದ ಸರ್.
ರಿಸಲ್ಟ್ ಕೊಟ್ಟದ್ರಿ.
ಹಾಂ.
ಹಾ ಹಾ.
ಬೇಕಾದಂಗೆ ಒಯ್ದು ಹೊಡಿಬೋದು ಸರ್.
ಸರಿ ಆಯ್ತು ಅಣ್ಣ.
ಹಾಂ.